Shiv Narayan ಗುರುದೇವ್ ಪೀಠಿನೇ ನಿಜವಾದ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ಫಸ್ಟು ಒಂದು ಕ್ಲಿಪ್ ನೋಡ್ಕೊಂಡು ಬಂದ್ಬಿಡೋಣ. ನನ್ನ ಗುರುದೇವ್ ಇನ್ನರ್ವ್ಯೂದು ಇಂಗ್ಲೀಷಲ್ಲಿ.
Different levels of diet and different kinds of diet, and you know, there's a discipline associated, and that people should know automatically, depending on their own chart and depending on their own nature and depending on their own that thing, what uh, suits me, you know, and um, and what should be the that thing.
Right. Right.
And there are some basic rules, obviously, for everything, you know, like Ayurvedic rules, Vata, Kapha, you know, the, the in the chart that is there, and the balancing of the elements and all of that.
Mm. Yes. Right. Right.
So accordingly, diets change for different people as well. Some people can eat more salad, some people cannot.
Yes.
But, you know, so uh, it has to be, um, that's where Jyotish helps, again, as a tool, you know.
Yes. Yes.
So all of that has is a very technical
It is.
know-how, which like Ayurveda along with Jyotish is for keeping the uh, human body system in the right place, you know.
Right. Right. Right.
So, so all of those sciences have to come back in a right, real technical way and applied.
Okay. Right. And create a whole.
Yeah, create a whole, like, yeah, that's the
ಆ ವಿಡಿಯೋ ಕ್ಲಿಪ್ಪಲ್ಲಿ ನೋಡಿದ್ರೆ ನನ್ನ ಗುರುದೇವೇನು ಹೇಳಿದ್ರು. ಹಾಂ, ಸೊ ಏನಂದರೆ ಶಿಸ್ತಿದೆಯಲ್ಲ, ಡಯೆಟು ಶಿಸ್ತು, ಅದು ಒಬ್ಬೊಬ್ಬರ ಜೀವಿಗೆ ಒಬ್ಬೊಬ್ರಿಗೆ ಬದಲಾಗುತ್ತೆ. ನಾವು ಅದನ್ನು ಚಾರ್ಟಿಂದನೂ ನಾವು ನೋಡ್ಬೋದು, ಈ ವೇದಿಕ ಜ್ಯೋತಿಷ್ಯ ಚಾರ್ಟಿಂದನೂ ನಾವು ನೋಡ್ಬೋದು, ಹೇಳ್ಬೋದು. ಮತ್ತು ಅದೊಂದೆಲ್ಲ ಒಂದೊಂದು ಪ್ಯೂರ್ ಪ್ರಿನ್ಸಿಪಲ್ಸ್ ಇದೆ. ಏನಪ್ಪ ಇದು ಆಯುರ್ವೇದದ್ದು ಪ್ರಿನ್ಸಿಪಲ್ಸ್ ಇದೆ, ಏನು ವಾತ ಪಿತ್ತ ಕಫು, ಅದನ್ನು ನೋಡಬೇಕು. ಮತ್ತು ಫೈವ್ ಎಲಿಮೆಂಟ್ಸ್ನ ಬ್ಯಾಲೆನ್ಸ್ ಮಾಡೋದು. ಸೊ ಅದನ್ನು ಬ್ಯಾಲೆನ್ಸ್ ಮಾಡೋದು ನಾವು ಜ್ಯೋತಿಷ್ಯ, ವೇದಿಕ ಜ್ಯೋತಿಷ್ಯದಿಂದನೂ ನಾವು ಚಾರ್ಟಿಂದನೂ ನೋಡಬೇಕು. ಇವಾಗ ಏನಕ್ಕಂದರೆ ಒಬ್ಬೊಬ್ಬರು ಜಾಸ್ತಿ ಸ್ಯಾಲೆಡ್ ತಿಂತಾರೆ, ಒಬ್ಬೊಬ್ಬರು ಕಡಿಮೆ ತಿಂತಾರೆ. ಸೊ ಅದೇ ಒಬ್ಬೊಬ್ರಿಗೆ ಆ ಶಿಸ್ತು ಬದಲಾಗುತ್ತೆ ಡಯೆಟ್ ಅಂತ ನನ್ನ ಗುರುದೇವ್ ಹೇಳ್ತಾರೆ. ಮತ್ತು ಇನ್ನೊಂದೇನೆಂದರೆ ನಾವು ಈ ಅದು ವೇದಿಕ ಜ್ಯೋತಿಷ್ಯನೂ ಆಯುರ್ವೇದನೂ ಎರಡೂ ಉಪಯೋಗಿಸ್ಬೇಕು. ಯಾಕಂದರೆ ಅವೆರಡು ರಿಯಲ್ ಸೈನ್ಸ್, ರಿಯಲ್ ಸೈನ್ಸ್. ಆವಾಗ ನಾವು ನಮಗೆ ಏನು ಬೇಕು ನಮ್ಮ ದೇಹಕ್ಕೆ, ಎಷ್ಟು ತಿನ್ನಬೇಕಂತ ಗೊತ್ತಾಗಿ ನಾವು ನಮ್ಮ ದೇಹ ಆರೋಗ್ಯವಾಗಿ ಶಿಸ್ತಾಗಿ ಇಟ್ಕೋಬೋದು ಅಂತ ನನ್ನ ಗುರುದೇವ ಹೇಳ್ತಾರೆ. ಹೋಲಿಸ್ಟಿಕ್ಕಾಗಿ ಎರಡು ಆಯುರ್ವೇದ ಮತ್ತು ಜ್ಯೋತಿಷ್ಯನ ಉಪಯೋಗಿಸ್ಬೇಕು. Shiv Narayan.